Hello beautiful peoples, welcome back to my YouTube channel Saanvi vlogs. ಆಗಲೇ ನಿಮಗೆಲ್ಲ ತಮ್ಮನೆಲ್ಲ ನೋಡಿ ಏನಪ್ಪ ಇವತ್ತಿನ ವ್ಲಾಗ್ ಅಂತ ಗೊತ್ತಾಗಿರುತ್ತೆ. So let's get started.
ಅಲ್ಲ, ವಾಟರ್ ಬಾಟಲ್ ನೋಡಿದ್ದೆಲ್ಲ ತಗೋತೀಯ, ನೀರು ಮಾತ್ರ ಕುಡಿಯಲ್ಲ. ಯಾವ ತಗೋತಿದ್ಯಪ್ಪ?
ಹಾಂ,
ಯಾವ ತಗೋತಿದ್ಯಾ?
ಎರಡರ ಯಾವ ಚೆನ್ನಾಗಿದೆ? ನಾನು ಮುಂಚೆ ಎಲ್ಲ ಡೈರಿ ಬರಿತಾ ಇದ್ದೆ. ಅಂದರೆ ಡೈಲಿ ಏನು ನಡೀತು ಆ ಥರ ಡೈರಿ ಅಲ್ಲ, ನನಗೇನಾದರೂ ವಿಶಸ್ ಇದ್ದರೆ ಬರೆಯೋದು ಸಮಥಿಂಗ್, ಆ ಥರ ಒಂದು ಡೈರಿ ಬರೆಯೋದನ್ನು ಹ್ಯಾಬಿಟಾಗಿ ಇಟ್ಕೊಂಡಿದ್ದೆ. ನಿಮಗೂ ಯಾರಿಗೆಲ್ಲ ಈ ಥರ ಅಭ್ಯಾಸ ಇದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಮೊದಲನೇ ಬಾರಿ ನಾನು ಮನೆಯಲ್ಲಿ ragavendraswamy aaradhanena ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಅದಕ್ಕೆಲ್ಲ ಏನೇನೆಲ್ಲ ಥಿಂಗ್ಸ್ ಎಲ್ಲ ಬೇಕಾಗಿತ್ತು ತುಂಬ ದಿನದಿಂದನೇ ಎಲ್ಲನೂ ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಪರ್ಚೇಸ್ ಮಾಡೋದಕ್ಕೆ, ಏನೇನೆಲ್ಲ ಪೂಜೆಗೆ ಬೇಕಾಗುತ್ತೆ ಅಂತೆಲ್ಲ.
ಗೈಸ್, ಎಂಥ ಮೋಯೆ ಮೋಯೆ ಮೂಮೆಂಟ್ ಅಂದರೆ.
ಕೆಲವೊಂದಷ್ಟು ಲಾಸ್ಟ್ ಮಿನಿಟ್ ಶಾಪಿಂಗ್ಸ್ ಅಂತ ಇರುತ್ತಲ್ವ, ಅದನ್ನು ನಾವಿವಾಗ ಮಾಡ್ಕೊತಾ ಇದ್ದೀವಿ. ಪ್ರೀವಿಯಸ್ ಡೇ ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ತೊಗೊಂಬರ್ಬೇಕಾಗಿತ್ತು. ನಾವಿಲ್ಲಿ ತಟ್ಟೆ ಸಾಮಾನನ್ನ ತುಂಬೋದಕ್ಕೆ ಅಂದರೆ ಡ್ರೈ ಫ್ರೂಟ್ಸ್ಗಳನ್ನ ತೊಗೋಬೇಕಾಗಿತ್ತು. ಕಲ್ಸಕ್ಕರೆ, ಖರ್ಜೂರ, ಬಾದಾಮಿ, ಈ ರೀತಿ ಯಾವ ಥರ ಡ್ರೈ ಫ್ರೂಟ್ಸ್ಗಳಾದರೂ ಪರವಾಗಿಲ್ಲ, ಎಲ್ಲನೂ ತೊಗೊಂಬಂದು ಇಡಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಲಾಸ್ಟ್ ಮಿನಿಟ್ ಶಾಪಿಂಗ್ಸ್ ಅಂತ ಎಲ್ಲನೂ ಪರ್ಚೇಸ್ ಮಾಡೋದಕ್ಕೆ ಅಂತ ಹೋಗಿದ್ವಿ. ನಾನು ಇದೇ ಮೊದಲನೇ ಬಾರಿ ಮಾಡ್ತಿರೋದ್ರಿಂದ ನನಗೂ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಸೊ ಎಲ್ಲನೂ ಕ್ಲಾರಿಫೈ ಮಾಡಿಕೊಂಡು ಥಿಂಗ್ಸ್ ಎಲ್ಲ ತೊಗೊಂಡು ಬರಬೇಕಾಗಿತ್ತು. ಸೊ ಕಂಪ್ಲೀಟ್ ವ್ಲಾಗ್ನ ಮಿಸ್ ಮಾಡದೆ ನೋಡಿ. ನಾನು ರಾಯರ ಆರಾಧನೆ ಯಾವ ರೀತಿ ಎಲ್ಲ ಮಾಡಿದ್ದೀನಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಮುಂಚೆನೇ ಯಾರಾದರೂ ರಾಯರ ಆರಾಧನೆನ ಮನೇಲೇ ಮಾಡ್ತಿದ್ರಾ, ನೀವೇನಾದರೂ ಮಾಡ್ತಿದ್ರೆ ನೀವು ಹೇಗೆ ಮಾಡ್ತಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನೇನಾದರೂ ಇಲ್ಲಿ ತಪ್ಪೇನಾದರೂ ಮಾಡಿದರೆ ಮುಂದಿನ ಸಲ ತಿದ್ಕೋತೀನಿ, ಯಾವ ರೀತಿಯಾಗಿ ಮಾಡ್ಬೋದು ಅಂತ ಕೂಡ ತಿಳಿಸಿ. ಅಪ್ಪು ತುಂಬಾ ಸ್ಟ್ರಿಕ್ಟ್, ಅವ್ರು ನನಗೆ ಮ್ಯಾಗಿ ತಿನ್ನೋದಕ್ಕೆ ಬಿಡಲ್ಲ. ಸೊ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಒಂದೇ ಒಂದು ಪುಟಾಣಿ ಮ್ಯಾಗಿ ಪ್ಯಾಕ್ ತೊಗೊಂಡೆ. ಹಾಗೆ ಆನ್ the way ಬರೋದು ತುಂಬಾ ಲೇಟ್ ಆಗಿತ್ತು, ಅದಕ್ಕೋಸ್ಕರ ಹೊರಗಡೆನೇ ಏನಾದರೂ ತಿನ್ನೋಣ ಅಂತ ಅವರು ಒಂದು ಬರ್ಗರ್ನ ತೊಗೊಂಡ್ರು. ಹಾಗೆ ನಾನು ಹಾಟ್ ಚಾಕ್ಲೇಟ್ನ ತೊಗೊಂಡು ಎಂಜಾಯ್ ಮಾಡಿದೆ. It was super refreshing actually.
Shopping ಹತ್ತುವರೆ ಆಗ್ತಾಯಿದ್ರು ಮುಗಿತಾ ಇಲ್ಲ.
ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ಸ್ ವ್ಲಾಗ್. ಇನ್ನೂ ಕೂಡ ಸ್ವಲ್ಪ ಸ್ವಲ್ಪ ಐಟಮ್ಸ್ಗಳನ್ನ ತೊಗೊಳ್ಳೋದು ಹಾಗೆ ಬಿಟ್ಟಿದ್ವಿ. ಪಂಚೆ, ಶಲ್ಯ, ಬಳೆಗಳು ಇದನ್ನೆಲ್ಲ ಪರ್ಚೇಸ್ ಮಾಡಬೇಕಾಗಿತ್ತು. ಹಾಗೆ ಬ್ಲೌಸ್ ಪೀಸಸ್ನ ಪರ್ಚೇಸ್ ಮಾಡಬೇಕಾಗಿತ್ತು. ಇದೆಲ್ಲ ಲೈಕ್ ನನಗೆ ಏನಕ್ಕೆ ಇಷ್ಟೊಂದೆಲ್ಲ ಬ್ಯಾಲೆನ್ಸ್ ಉಳಿಸ್ಕೊಂಡೆ ಅಂದರೆ, ನನಗೆ ಕಂಟಿನ್ಯೂಸ್ ಆಗಿ ಆರ್ಡರ್ಗಳಿದ್ರಿಂದ ಸ್ವಲ್ಪ ಸ್ವಲ್ಪ ನಾನು ಎಲ್ಲನೂ ಅರೇಂಜ್ ಮಾಡ್ಕೋತಾ ಇದ್ದೆ. ಅದಕ್ಕೋಸ್ಕರ ಮನೇಲಾದರೆ ಅಮ್ಮಂದಿರೇ ಎಲ್ಲನೂ ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಇವಾಗ ಸ್ವಲ್ಪ ಸ್ವಲ್ಪ ನಾವು ಕಲ್ತ್ಕೊಳ್ತಿರೋದ್ರಿಂದ ಸ್ವಲ್ಪ ಈ ಥರ ಎಲ್ಲ ಆಗುತ್ತೆ. ಹಾಗೆ ಅರಿಶಿನ ಕುಂಕುಮಕ್ಕೆಲ್ಲ ಬ್ಲೌಸ್ ಪೀಸಸ್ ಎಲ್ಲ ಕೊಡಬೇಕಾಗಿತ್ತಲ್ವ, ಅದಕ್ಕೋಸ್ಕರ ನಾನು ಇದು ಒಂದು ಸೆಟ್ ಫುಲ್ನ ಪರ್ಚೇಸ್ ಮಾಡಿದೆ. ಯಾಕಂದರೆ ತುಂಬ ಜನನ ನಾನು ಇನ್ವೈಟ್ ಕೂಡ ಮಾಡಿದ್ದೆ, ಅದಕ್ಕೋಸ್ಕರ ಇದನ್ನೆಲ್ಲ ಈ ಕಲರ್ಸಲ್ಲಿ ತೊಗೊಂಡೆ. ಹಾಗೆ ಬ್ಯಾಂಗಲ್ಸ್ ಕೂಡ ತೊಗೋಬೇಕಾಗಿತ್ತಲ್ವ, ಇದರಲ್ಲೆಲ್ಲ ಹಸಿರು ಬಳೆನ ಕೊಡಬೇಕು ಅರಿಶಿನ ಕುಂಕುಮಕ್ಕೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೋಸ್ಕರ ಗ್ರೀನ್ ಬ್ಯಾಂಗಲ್ಸ್ನೆಲ್ಲ ತೊಗೊಂಡು ಸ್ವಲ್ಪ ಒಂದಷ್ಟು ಫ್ರೂಟ್ಸ್ಗಳು ಬ್ಯಾಲೆನ್ಸ್ ಇತ್ತು, ಅದನ್ನು ಕೂಡ ಪರ್ಚೇಸ್ ಮಾಡಿ ಹೂವನ್ನ ಆರ್ಡರ್ ಕೊಟ್ಟಿದ್ವಿ, ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಬೇಕಾಗಿತ್ತು. ಎಲ್ಲ ಥರ ಹೂವನ್ನ ಕಲೆಕ್ಟ್ ಮಾಡಿಕೊಂಡು ಹಾಗೆ ಮೊಗ್ಗು.
ಮೊಗ್ಗಾಗಿರೋಂಥ ಮಲ್ಲಿಗೆ ಹೂವಿನ ಹಾರ ಕೂಡ ಹೇಳಿದ್ವಿ, ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಸ್ವೀಟ್ಸ್ನ ತೊಗೊಂಡು ಬೇಗ ಮನೆ ಕಡೆ ಹೊರಟ್ವಿ. ಅರ್ಲಿ ಮಾರ್ನಿಂಗ್ ನಾನು ಯಾವುದೇ ರೀತಿಯಾದಂಥ ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕಾಗಿಲ್ಲ. ನಾನು ಪ್ರತಿಯೊಂದನ್ನು ಅಂದ್ಕೊಂಡಿದ್ದೆ, ಏನೇನೆಲ್ಲ ಅರೇಂಜ್ ಮಾಡ್ತೀನಿ ಎಲ್ಲನೂ ಕೂಡ ವ್ಲಾಗ್ನ ಮಾಡ್ಕೋಬೇಕು ಅಂತ. ಬಟ್ ತುಂಬ ಹರಿಬರಿಲಿದ್ದೆ, ಹಾಗೆ ಮುಗಿಸ್ಬೇಕಾಗಿತ್ತು.
ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆನೆಲ್ಲ
ಅದಕ್ಕೋಸ್ಕರ ನಾನು ಏನನ್ನ ಮಾಡ್ಕೊಳ್ಳಿಲ್ಲ.
ನಾನು ಪೂಜೆ ಎಲ್ಲ
ಬಟ್ ಮುಗಿಸಿ ನೆಕ್ಸ್ಟ್ ಡೇ ಎಲ್ಲನೂ ತೆಗೆಯುವಾಗ ಕಂಪ್ಲೀಟಾಗಿ ವ್ಲಾಗ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಇದ್ರದ್ದು ಪಾರ್ಟ್ ಟು ಕೂಡ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ಹಾಗೆ ನಾನು ಹೇಗೆಲ್ಲ ಮಾಡಿದ್ದೆ, ಇದೇ ರೀತಿ ಫಾಲೋ ಮಾಡಬೇಕಾ ಅಂತ ಕೇಳಿದ್ರೆ ಹಾಗೆಲ್ಲ ಏನೂ ಇಲ್ಲ. ನಿಮ್ಮ ಪ್ರೀತಿ ನಿಮ್ಮ ಭಕ್ತಿನ ಇದೇ ರೀತಿ ತೋರಿಸ್ಕೋಬೇಕು ಅಂತ ಯಾರೂ ಕೂಡ ಹೇಳಿಲ್ಲ. ಮನಸ್ಸಿಂದ ಒಂದು ತುಪ್ಪದ ದೀಪನ ಹಚ್ಚಿ ಹೇಗಿದ್ರೂ ದಿನ ಮನೆಗೆ ಹಾಲನ್ನ ತಂದೇ ತರ್ತೀವಿ, ಒಂದು ಲೋಟ ಹಾಲನ್ನ ನೈವೇದ್ಯಕ್ಕಿಟ್ಟರೆ ಅಷ್ಟೇ ಸಾಕು. ಆಡಂಬರದಿಂದ ಏನಾದರೂ ಮಾಡಿದ್ರೆ ಮಾತ್ರ ದೇವರು ಒಲಿತಾನೆ ಅಂತ ಏನೂ ಇಲ್ಲ. ದೇವರು ನಿಮಗೆ ಕೈ ತುಂಬ ಕೊಟ್ಟಿದ್ದಾನೆ ಅಂತ ಅಂದರೆ ನಿಮ್ಮ ಕೈಲಾದಷ್ಟು ಒಂದು ನಾಲ್ಕು ಜನಕ್ಕೆ ಊಟನೂ ಕೂಡ ಹಾಕಿಸ್ಬೋದು. ಹಾಗೆ ನಿಮ್ಮ ಶಕ್ತಿ ಮೀರಿ ಯಾವುದನ್ನು ಕೂಡ ಮಾಡೋದಕ್ಕೆ ಹೋಗಬೇಡಿ. ಮನಸ್ಸಲ್ಲಿ ಒಂದು ದೃಢವಾದ ಸಂಕಲ್ಪನ ಇಟ್ಕೊಂಡು ರಾಯರ ಮುಂದೆ ಹೇಳಿ, ರಾಯರು ನಿಮ್ಗೂ ಕೂಡ ಒಳ್ಳೆಯದನ್ನು ಮಾಡ್ತಾರೆ. ನಾನು ಈ ರೀತಿಯಾಗಿ ತಟ್ಟೆನ ತುಂಬಿ ದೇವರಿಗೆ ಅಲಂಕಾರನ ಮಾಡಿ ಪೂಜೆನ ಮಾಡಿದ್ದೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ನಿಮಗೂ ಎಲ್ಲ ಇಷ್ಟ ಆಯಿತಾ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಯಾವ ರೀತಿ ಪೂಜೆನ ಮಾಡಿದೆ ಅಂತ ಕಂಪ್ಲೀಟಾಗಿ ಡೀಟೇಲ್ಸ್ನ ನಾನು ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡೋದನ್ನು ಮರಿಬೇಡಿ. ನೀವು ಯಾರಾದರೂ ರಾಯರ ಆರಾಧನೆನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ರಾಯರು ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ನಿಮ್ಮ ಮನಸ್ಸಲ್ಲಿರುವಂಥ ಆಸೆ ಇಚ್ಛೆ ಎಲ್ಲರೂ ಕೂಡ ಈಡೇರಲಿ, ನಮಗೆ ಕೆಟ್ಟದನ್ನು ಬಯಸಿದವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹರಸೋಣ. ಕೆಲಸಗಳನ್ನ ಹಾಗೆ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೆ. ಚಿಕ್ಕದಾಗಿ ರಂಗೋಲಿನ ಹಾಕಿದ್ದೆ, ಬಟ್ ಸ್ವಲ್ಪ ಹಬ್ಬ ಅಂತ ಅಂದಮೇಲೆ ಸ್ವಲ್ಪ ಗ್ರ್ಯಾಂಡಾಗಿ ರಂಗೋಲಿನ ಹಾಕಬೇಕಲ್ವ, ಅದಕ್ಕೋಸ್ಕರ ನಿಧಾನಕ್ಕೆ ರಂಗೋಲಿನ ಹಾಕೋಣ, ಆಮೇಲೆ ನನಗೆ ತುಂಬ ಟೈಮ್ ಸಿಗುತ್ತೆ. ಈಗ ಪೂಜೆನ ಮುಗಿಸ್ಕೊಳ್ಳೋಣ ಅಂತ ನಿಧಾನಕ್ಕೆ ನಾನು ರಂಗೋಲಿನ ಹಾಕೊತಾ ಇದ್ದೀನಿ. Time around eight o'clock ಆಗ್ತಿತ್ತು ಅಷ್ಟೇ, ತುಂಬಾ ಬಿಸಿಲು ಬರ್ತಾ ಇತ್ತು. ಹಾಗೆ ಸಂಜೆ ಮೇಲೆ ನಾನು ಕುಂಬಳಕಾಯಿ ದೀಪನೂ ಕೂಡ ಹಚ್ಚಬೇಕಾಗಿತ್ತು ಮನೆಗೆ, ಹಾಗೆ ರಾಯರಿಗೆ ದೃಷ್ಟಿನ ತೆಗೆದುಹಾಕೋದಕ್ಕೆ. ಅದಕ್ಕೋಸ್ಕರ ಇವಾಗಲೇ ಎಲ್ಲನೂ ರೆಡಿ ಮಾಡ್ಕೊಬಿಟ್ಟೆ. ಯಾಕಂದರೆ ಆಮೇಲೆ ಅರ್ಶಿನ ಕುಂಕುಮಕ್ಕೆ ಬರ್ತಾರೆ, ಅಡುಗೆ ಎಲ್ಲ ರೆಡಿ ಮಾಡಬೇಕು, ಪ್ರಸಾದಗಳೆಲ್ಲ ಮಾಡಬೇಕು, ಆಮೇಲೆ ಟೈಮ್ ಸಿಗಲ್ಲ ಅಂತ ಹೇಳಿ ಒಂದೊಂದನ್ನೇ ಎಲ್ಲನೂ ನಿಧಾನಕ್ಕೆ ಅರೇಂಜ್ ಮಾಡ್ಕೊತಾ ಇದ್ದೆ. ಇದನ್ನೆಲ್ಲ ವೀಡಿಯೋಗೋಸ್ಕರನೇ ಮಾಡ್ತಿದ್ದಾರೆ ಅಂತ ಅನ್ಕೋಬೇಡಿ, ನಾವು ಯಾವಾಗಲೂ ಇದೇ ರೀತಿ ಮಾಡೋದು. ನಾನು ಏನು ಮಾಡ್ತೀನಿ ಅದನ್ನೇ ತೋರಿಸೋದು, ಯಾವುದನ್ನು ಕೂಡ ನಾನು ಫೇಕಾಗಿ ಕ್ಯಾಮ್ರಾ ಮುಂದೆ ಒಂದು ಮನೇಲಿ ಒಂದು ಆ ಥರ ತೋರಿಸ್ಕೊಳ್ಳಲ್ಲ. ನನ್ನೆಲ್ಲ ವೀಡಿಯೋ ರಿಯಾಲಿಸ್ಟಿಕ್ ಆಗಿಯೇ ಇರುತ್ತೆ. ಕೆಲವೊಂದಷ್ಟು ಸಿಂಪಲ್ಲಾಗಿ ರಂಗೋಲಿನ ಹಾಕಿ ಅದಕ್ಕೆ ಡಿಸೈನ್ನ ಮಾಡಿಕೊಂಡೆ ಅಷ್ಟೇ. ಬೆಳಿಗ್ಗೆ ಪೂಜೆಗೆ ಅಕ್ಕ ಭಾವ ಬಂದಿದ್ದರು. ವೀಕ್ ಡೇಸಲ್ಲೇ ಆಗಿರೋದ್ರಿಂದ ಅವ್ರು ಕೂಡ ಆಫೀಸ್ಗೆಲ್ಲ ಹೋಗಬೇಕಾಗಿತ್ತಲ್ಲ, ಅವ್ರು ಟೈಮ್ ಮ್ಯಾನೇಜ್ ಮಾಡಿಕೊಂಡು ನನ್ನ ಪ್ರೀತಿಯಿಂದ ಕರೆದಿದ್ದಕ್ಕೆ ಬಂದು ಹೋದರು. ಇಲ್ಲಿ ಅಮ್ಮ ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ರೆಡಿ ಮಾಡ್ತಾಯಿದ್ರು, ಯಾಕಂದರೆ ನಾನು ಅಮ್ಮ ಇಬ್ಬರೇ ಸೇರ್ಕೊಂಡು ಎಲ್ಲನೂ ಮಾಡಬೇಕಾಗಿತ್ತು.
ಹಿಂದಿನ ದಿನ ರಕ್ಷಾಬಂಧನ ಆಗಿರೋದ್ರಿಂದ ನಾನು ಯಾರು
ಹಾಗೆ ನನ್ನ ತಮ್ಮಂದಿರು ಕೂಡ ಬಂದಿದ್ರು. ಯಾರಿಗೂ ರಾಖಿ ಕಟ್ಟೋದಕ್ಕಾಗಿರಲಿಲ್ಲ. ನನ್ನ ತಮ್ಮಂದಿರೆಲ್ಲ ಮನೆಗೇ ಬರ್ತಾರೆ ಅಂತ ಗೊತ್ತಿತ್ತಲ್ಲ, ಅದಕ್ಕೋಸ್ಕರ ನಾನು ರಾಖಿ ಕಟ್ಟೋದನ್ನು ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇನ್ನು ಗಣೇಶ ಹಬ್ಬವರೆಗೂ ಕಟ್ಬೋದು, ತುಂಬ ಟೈಮ್ ಇರುತ್ತೆ.
ಅಂತ ಹೇಳಿ ಯಾವುದನ್ನು ಕೂಡ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡಿಲ್ಲ, ಎಲ್ಲನೂ ಕೂಡ ನಿಧಾನಕ್ಕೆ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಪ್ರಶಾಂತ್ ಅವರ ಮಾವ, ಅತ್ತೆ ಹಾಗೆ ನಮ್ಮ ಕಸಿನ್ಸ್, ಆಂಟಿ, ಅಕ್ಕ, ಅಂಕಲ್ ಎಲ್ಲರೂ ಕೂಡ ಬರ್ತಾಯಿದ್ರು. ಈ ನಡುವೆ ಅಮ್ಮನ ಮನೆಯಿಂದ ಮಮ್ಮಿ, ಅಮ್ಮಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಯಾರು ಕೂಡ ಬಂದಿಲ್ಲ. ಎಲ್ಲ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ರು. ಅವ್ರವ್ರಿಗೂ ಸ್ವಲ್ಪ ಕೆಲಸ ಇರುತ್ತಲ್ವ, ಅದನ್ನು ನಾನು ಕೂಡ ಅರ್ಥ ಮಾಡಿಕೊಂಡೆ. ಇನ್ನೇನು ಮಾಡೋದಕ್ಕಾಗಲ್ಲ, ಎಲ್ಲರ ಟೈಮ್ ಶೆಡ್ಯೂಲ್ಸ್ ಹಾಗೆ ವರ್ಕ್ ಬ್ಯುಸಿ ಎಲ್ಲರಿಗೂ ಕೂಡ ಇರುತ್ತೆ. ಹಾಗೆ ವೀಕ್ ಡೇಸ್ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಜನ ಕಡಿಮೆ ಆದರು, ಕೆಲಸ ಹಾಗೆ ಮಕ್ಕಳಿಗೆ ಸ್ಕೂಲ್ ಅಂತ ಅಂದ್ಕೊಂಡು. ಬಟ್ ಬಂದವರಲ್ಲೇ ನಂಗೆ ತುಂಬಾ ಖುಷಿ ಆಯಿತು. ಎಲ್ಲರೂ ಫ್ರೀ ಮಾಡಿಕೊಂಡು ಬಂದು ರಾಯರ ದರ್ಶನ ಮಾಡಿಕೊಂಡು ಹೋಗಿದ್ದು ತುಂಬಾ ಖುಷಿ ಆಯಿತು. ಟೈಮ್ ಎಷ್ಟು ಬೇಗ ಹೋಯಿತು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಬೇಗನೆ ಈವ್ನಿಂಗ್ ಆಯಿತು. ನಾನು ಹೇಳ್ದಾಗಲೇ ಕುಂಬಳಕಾಯಿ ದೀಪನ ಹಚ್ಚಬೇಕಾಗಿತ್ತು. ಬಟ್ ಕುಂಬಳಕಾಯಿನ ನೀವು ತರಬೇಕಾದ್ರೆ ಹೊರಗಡೆಯಿಂದನೇ ಕಟ್ ಮಾಡಿಸ್ಕೊಂಡು ತೊಗೊಂಡು ಬನ್ನಿ, ಮನೆಗೆ ತಂದು ಕಟ್ ಮಾಡಬಾರ್ದು. ಆ್ಯಂಡ್ ಈ ದೀಪನ ಹೊರಗಡೆನೇ ಇಟ್ಟು ಪೂಜೆ ಮಾಡಬೇಕು, ಹೊರಗಡೆ ಮತ್ತೆ ಒಳಗಡೆ ರೆಡಿ ಮಾಡಿ ಹೊರಗಡೆ ತೊಗೊಂಡು ಬರಬಾರ್ದು. ಒಂದು ತಟ್ಟೆಗೆ ಸ್ವಲ್ಪ ಅರಿಶಿನ ಹಚ್ಚಿ ರಂಗೋಲಿನ ಹಾಕಿ ನಾನಿಲ್ಲಿ ಯಾವ ರೀತಿ ಕುಂಬಳಕಾಯಿನ ಕಟ್ ಮಾಡಿ ಎಣ್ಣೆ ಹಾಗೆ ದೀಪ ಬತ್ತಿನ ಹಾಕ್ತಾ ಇದ್ದೀನಿ, ಸೇಮ್ ಅದೇ ರೀತಿಯೇ ಹಾಕಬೇಕು. ಒಂಬತ್ತೊಂಬತ್ತಂತ ಡಿವೈಡ್ ಮಾಡ್ಕೊಂಡಿರಬೇಕು ಬತ್ತಿಗಳನ್ನ. ಒಂಬತ್ತು ಹಾಕ್ಬೋದು ಅಥವಾ ಹನ್ನೆರಡು ಹಾಕ್ಬೋದು, ಬಟ್ ಈ ಎರಡಂತೂ ಮ್ಯಾಂಡೇಟರಿ. ಈ ದೀಪನ ಆ್ಯಕ್ಚುಲಿ ಅಮಾವಾಸ್ಯೆ ದಿನ ಹಚ್ಚಿದ್ರೆ ಮನೆಗೆ ದೃಷ್ಟಿ ತೆಗೆದು ಹೊರಗಡೆ ಇಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಕೆಲವೊಬ್ಬರು ಪ್ರತಿ ಅಮಾವಾಸ್ಯೆಲ್ಲೂ ಕೂಡ ಈ ದೀಪನ ಹಚ್ಚೋದನ್ನ ರೂಢಿ ಮಾಡ್ಕೊಂಡಿರ್ತಾರೆ. ಹಾಗೆ ಈ ದೀಪನ ಹೊರ್ಗಡೆನೇ ರೆಡಿ ಮಾಡಿ ಹಚ್ಚಿ ಬಾಗಿಲಿಗೆ ಮೊದಲು ದೃಷ್ಟಿನ ತೆಗೆದು ನಂತರ ಒಳಗಡೆ ತೊಗೊಂಡೋಗಿ ನೀವೇನಾದರೂ ದೇವ್ರನ್ನ ಕೂರಿಸಿದ್ರೆ ಅದರ ದೃಷ್ಟಿ ಕೂಡ ತೆಗಿಬೋದು. ಕಾಲಭೈರವ ಮನೆ ದೇವರಾಗಿರೋರು ಈ ಥರ ದೃಷ್ಟಿನ ತುಂಬಾ ತೆಗಿತಾರೆ. ಇಲ್ಲಿ ನಾನು ಯಾವ ರೀತಿ ದೃಷ್ಟಿನ ತೆಗಿತಾ ಇದ್ದೀನಿ, ಇದೇ ಥರ ನೀವು ದೃಷ್ಟಿನ ತೆಗಿಬೇಕು.
ಇದು
ತೆಗಿಲೇಬೇಕಾ ಅಂತ ಕೇಳಿದ್ರೆ ನನ್ನ ಪ್ರಕಾರ ಏನೂ ನೆಸೆಸರಿ ಇಲ್ಲ. ಬಟ್ ನಿಮಗೆ ದೃಷ್ಟಿ ಆಗಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಏನಾದರೂ ಇತ್ತು, ನೀವು ಆ ಕಾನ್ಸೆಪ್ಟನ್ನ ನಂಬ್ತೀರಾ ಅಂತ ಅಂದರೆ ಖಂಡಿತವಾಗೂ ನೀವು ತೆಗಿಬೋದು. ಪೂರ್ತಿ ಕುಂಬಳಕಾಯಿನ ತಂದು ಮನೆ ಒಳಗಡೆ ಇಟ್ಕೊಂಡು ರೆಡಿ ಮಾಡಬೇಡಿ, ಹೊರಗಡೆ ಕಟ್ ಮಾಡಿಸಿ ತೊಗೊಂಡು ಬಂದು ಹೊರಗಡೆನೇ ರೆಡಿ ಮಾಡಿ ಆಚೆ ತೊಗೊಂಡೋಗಿ ಅದನ್ನು ನಾನಿಲ್ಲಿ ಯಾವ ರೀತಿ ಪ್ಲೇಸ್ ಮಾಡ್ತಾ ಇದ್ದೀನಿ ಬಾಗಿಲಲ್ಲಿ, ಇದೇ ರೀತಿ ನೀವು ಪ್ಲೇಸ್ ಮಾಡಿ. ದೃಷ್ಟಿಯೆಲ್ಲ ತೆಗೆದು ಬಂದಮೇಲೆ ರಾಯರಿಗೆ ನೈವೇದ್ಯನ ಮಾಡಿಟ್ಟು ಮಹಾಮಂಗಳಾರತಿ ಮಾಡಿ ಪೂಜೆನ ಮಾಡ್ತಾ ಇದ್ದೀನಿ. ಸಂಜೆ ಪೂಜೆ ಆದಮೇಲೆ ನಮ್ಮ ಬಿಲ್ಡಿಂಗಲ್ಲಿರೋರ್ನೆಲ್ಲ ಅರಿಶಿನ ಕುಂಕುಮಕ್ಕೆ ಕರೆದು ಅವ್ರಿಗೆಲ್ಲ ಪ್ರಸಾದ ಕೊಟ್ಟಿದ್ದು ಎಲ್ಲನೂ ಮುಗೀತು. Last but not the least, ನನ್ನ ಫ್ಯಾಮ್ಲಿ, ನನ್ನ ತಮ್ಮ ತಂಗಿ ಎಲ್ಲ ಬರಬೇಕಾಗಿತ್ತು. ಅವರೆಲ್ಲ ಬರೋದನ್ನು ಸ್ವಲ್ಪ ಲೇಟ್ ಮಾಡಿದ್ರು. ಬಂದು ಅವರೆಲ್ಲ ಪೂಜೆ ಮಾಡಿ ಪ್ರಸಾದ ಎಲ್ಲ ತಿಂದ್ಕೊಂಡು ಕೆಲವೊಂದಷ್ಟು ಒಳ್ಳೆ ವಿಚಾರ ಮಾತುಗಳನ್ನೆಲ್ಲ ಹಾಡಿ, ಆಗಲೇ ನಾನು ಹೇಳ್ದಾಗಲೇ ರಕ್ಷಾಬಂಧನ ದಿನ ರಾಖಿ ಕಟ್ಟೋದಕ್ಕಾಗಿರಲಿಲ್ಲ, ತಮ್ಮಂದಿರೆಲ್ಲ ಬಂದಿದ್ರಲ್ಲ, ಸೊ ಅವ್ರಿಗೂ ಸೇರಿಸಿ ರಾಖಿ ಎಲ್ಲ ಕಟ್ಟಬೇಕಾಗಿತ್ತು. ಅದನ್ನು ಮಾಡ್ತಾಯಿದ್ದೀನಿ ನಾನಿಲ್ಲಿ. ಎಲ್ಲರೂ ಬಂದಿದ್ದರೆ ಇನ್ನೂ ತುಂಬ ಖುಷಿ ಆಗ್ತಾಯಿತ್ತು. ಬಟ್ ಕೆಲವೊಂದಷ್ಟು ಮೇನ್ ಪೀಪಲ್ಸೇ ಮಿಸ್ ಆದರು, ಅದು ಸ್ವಲ್ಪ ಬೇಜಾರಾಯಿತು. ಫೈನಲ್ಲಿ ಲಾಸ್ಟ್ ಬಂದಿದ್ದೆ ನನ್ನ ಮೈದ್ನ ಹಾಗೆ ಸಿಸ್ಟರ್ ಇನ್ ಲಾ. ಅವ್ರು ಬರೋದನ್ನೇ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ತುಂಬ ಲಾಸ್ಟಲ್ಲೇ ಬಂದರು ಅವರು, ಯಾಕಂದರೆ ಅವ್ರ ವರ್ಕೆಲ್ಲ ಇತ್ತಲ್ಲ, ಮುಗಿಸಿ ಎಲ್ಲ ಬರೋದು ತುಂಬಾ ಲೇಟ್ ಆಗುತ್ತೆ ಅಂತ ಮುಂಚೆನೇ ಇನ್ಫಾರ್ಮ್ ಮಾಡಿದರು. ವರ್ಕೆಲ್ಲ ಮುಗಿಸಿ ಟಯರ್ಡ್ ಆಗಿದ್ರು, ಪ್ರೀತಿಯಿಂದ ಇನ್ವೈಟ್ ಮಾಡಿದ್ದಾರೆ ಅಂತ ಬಂದ್ರಲ್ಲ, ನಂಗೆ ತುಂಬಾ ಖುಷಿ ಆಯಿತು. ಸೊ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪಾರ್ಟ್ ಟೂ ವ್ಲಾಗ್ ಕೂಡ ಬರುತ್ತೆ, ಮಿಸ್ ಮಾಡ್ತೀನಿ ಎಲ್ಲರೂ ನೋಡಿ.
ಸೊ ಈ ವ್ಲಾಗ್ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರಿಬೇಡಿ. Thank you so much for watching, guys. See you guys all in the next video. Until then, bye bye.